Vajraksha News, ಇದು ಸತ್ಯದ ಬೆಳಕು. ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ ತಾಲೂಕು ಘಟಕದ ವತಿಯಿಂದ ಸುರಪುರ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಟಿಕೆಟ್ ಬುಕಿಂಗ್ ಕೇಂದ್ರ ಸ್ಥಾಪಿಸಲು ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ಸುರಪುರ ಘಟಕ ವ್ಯವಸ್ಥಾಪಕರ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಅಧ್ಯಕ್ಷ ಶ್ರೀ ವೆಂಕಟೇಶ್ ನಾಯಕ್ ಬೈರ್ಮಡ್ಡಿ, ತಾಲೂಕು ಪದಾಧಿಕಾರಿಗಳಾದ ಮಲ್ಲು ವಿಷ್ಣುಸೇನ, ನಾಗೇಂದ್ರ ದೊರೆ ಚಂದ್ಲಾಪುರ್, ಹನುಮಂತ್ ಹಾಲ್ಗೇರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vajraksha news report, Chandru Gonal, Surapur.
ಇವತ್ತು ಮಾನ್ಯ ಘಟಕ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸುವ ವಿಷಯವೇನೆಂದರೆ, ನಾವು ಇವತ್ತು ಮಾನ್ಯ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಕ ಕ ರಸ್ತೆ ಸಾರಿಗೆ ಸಂಸ್ಥೆ ಯಾದಗಿರಿ ಅವರಿಗೆ ಮನವಿ ಸಲ್ಲಿಸುವ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಅನುಕೂಲ ಆಗುವಂತೆ ಟಿಕೆಟ್ ಬುಕ್ಕಿಂಗ್ ವ್ಯವಸ್ಥೆ ಕಲ್ಪಿಸಬೇಕಂದು ನಾವು ಇವತ್ತು ಮಾನ್ಯ ಡಿಪೋ ಅದು ಘಟಕ ವ್ಯವಸ್ಥಾಪಕರಿಗೆ ನಾವು ಒತ್ತಾಯಿಸುತ್ತೇವೆ. ಕಾರಣ, ರಾಜ್ಯ ವಿವಿಧ ಜಿಲ್ಲೆಗಳಿಗೆ ಪ್ರಯಾಣಿಸ್ತಕ್ಕಂಥ ಪ್ರಯಾಣಿಕರು ಸುರಪುರದಲ್ಲಿ ಅತ್ಯಧಿಕ ಇರುವುದರಿಂದ ಇಲ್ಲಿ ಟಿಕೆಟ್ ಕೇಂದ್ರ ಇಲ್ಲದೆ, ಟಿಕೆಟ್ ಬುಕ್ಕಿಂಗ್ ಕೇಂದ್ರ ಇಲ್ಲದೆ ಆ ಪ್ರಯಾಣಿಕರು ಪರದಾಡುವಂಥ ಸ್ಥಿತಿ ಬಂದು ಹೋಗಿದೆ. ಆದ ಕಾರಣ ತಾವುಗಳು ನಾವು ಇಲ್ಲಿಂದ ಬೆಂಗಳೂರಿಗೆ ಬ- ಸಾಕಷ್ಟು ಜನ ಇಲ್ಲಿ ಇವತ್ತು ದುಡಿಯಲಿಕ್ಕೆ ವಿವಿಧ ರಾಜ್ಯಗಳಿಗೂ ಕೂಡ ವಲಸೆ ಹೋಗ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಭಾಳಷ್ಟಿದೆ. ಆ ಸಂದರ್ಭದಲ್ಲಿ ನಾವು ಟಿಕೆಟ್ ಕೌಂಟ್ರ್ ಬುಕ್ ಇಲ್ಲಾರ್ದೆ ಶಾಪುರಕ್ಕೆ ಹೋಗಿ ಹೋಗಿ ಟಿಕೆಟ್ ಬಾ ಬುಕ್ಕಿಂಗ್ ಮಾಡ್ತಕ್ಕಂಥ ಒಂದು ಅವ್ಯವಸ್ಥೆ ನಮ್ಮಲ್ಲಿ ಆಗಿದೆ. ಅದಕ್ಕೋಸ್ಕರ ಕೂಡಲೇ ಸುರಪುರದ ಬಸ್ ಸ್ಟ್ಯಾಂಡ್ನಲ್ಲಿ ಟಿಕೆಟ್ ಬುಕ್ಕಿಟ್ ಬುಕ್ಕಿಂಗ್ ಕೇಂದ್ರವನ್ನು ಸ್ಥಾಪಿಸಿ ಪ್ರಯಾಣಿಕರಿಗೆ ಮತ್ತು ಆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾವು ಮಾನ್ಯ ಘಟಕ ವ್ಯವಸ್ಥಾಪಕರಿಗೆ ಒತ್ತಾಯಿಸುತ್ತೇವೆ. ಯಾಕೆಂದರೆ ಸಾಕಷ್ಟು ಇವತ್ತು ಆ, ನಿರುದ್ಯೋಗ ಇಲ್ಲಿ ಇರೋದ್ರಿಂದ ಉದ್ಯೋಗಕ್ಕಾಗಿ ವಲಸೆ ಹೋಗ್ತಕ್ಕಂಥ ಬಹಳಷ್ಟು ಜನರು, ಗುಳೆ ಹೋಗ್ತಕ್ಕಂಥ ಜನರು ಇವತ್ತು ದಿನನಿತ್ಯ ನಾವು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವು ಕೂಡಲೇ ನಾವು ಕೋ- ನೀಡಿದಂಥ ಮನವಿ ಪತ್ರ ಕೂಡಲೇ ಸ್ಪಂದಿಸಿ ಕೂಡಲೇ ಸುರಪುರ ಬಸ್ ನಿಲ್ದಾಣದಲ್ಲಿ ಒಂದು ಟಿಕೆಟ್ ಬುಕ್ಕಿಂಗ್ ಕೇಂದ್ರವನ್ನು ಸ್ಥಾಪಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ತೀವಿ.
Vajraksha News, ಇದು ಸತ್ಯದ ಬೆಳಕು.